ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕೇರಳ ಸ್ಟೈಲ್ ಕಿಣ್ಣತಪ್ಪಂ ಅಂದರೆ ತಟ್ಟೆಯಲ್ಲಿ ಮಾಡ್ತಕ್ಕಂಥ ಅಪ್ಪಮ್ಮನ್ನು ಮಾಡೋಕ್ಕೆ ಹೊರಟಿದ್ದೀನಿ. ಇದನ್ನು ಬೆಳಿಗ್ಗೆ ಟಿಫನಿಗೆ ಬೇಕಾದರೂ ತಿನ್ಬೋದು, ಇಲ್ಲ ಅಂದರೆ ಸಂಜೆ ಸ್ನ್ಯಾಕ್ಸಿಗೆ ಬೇಕಾದರೂ ನಾವು ತಿನ್ಕೋಬೋದು. ಇದು ತುಂಬಾ ಸಾಫ್ಟಾಗಿರುತ್ತೆ, ಹಾಗೆ ತುಂಬ ರುಚಿಯಾಗೂ ಇರುತ್ತೆ. ಇದನ್ನು ಮಾಡೋಕ್ಕೆ ಜಾಸ್ತಿ ಟೈಮೇನು ಬೇಕಾಗಿಲ್ಲ, ಒಂದು ಅರ್ಧ ಗಂಟೆ ಒಳಗಡೆ ಮಾಡ್ಕೋಬೋದು. ಅಪ್ಪಮ್ ಮಾಡೋಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಹುರಿದಿರ್ತಕ್ಕಂಥ ಅಕ್ಕಿ ಹುಡಿಯನ್ನು ತೊಗೊಂಡಿದ್ದೀನಿ. ಫೈನಾಗಿರ್ತಕ್ಕಂಥ ಅಕ್ಕಿ ಹಿಟ್ಟನ್ನು ತಗೋಬೇಕು. ರೊಟ್ಟಿ ಮಾಡೋಕ್ಕೆ ತೊಗೊಳ್ತೀವಲ್ಲ, ಅದೇ ಥರದ ಅಕ್ಕಿ ಹಿಟ್ಟಾದರೂ ತೊಂದರೆ ಇಲ್ಲ. ಅಕ್ಕಿ ಹಿಟ್ಟು ಬಿಸಿಯಾಗಿರಬಾರ್ದು, ತಣ್ಣಗಾದ್ಮೇಲೆ ಅದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ 1.5 ಕಪ್ಪಷ್ಟು ಗಟ್ಟಿ ತೆಂಗಿನ ಹಾಲನ್ನು ತಗೋಬೇಕು. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. ಬೆಲ್ಲ ಬೇಗ ಕರಗಬೇಕು ಅಂತಿದ್ದರೆ ಅದನ್ನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡ್ರೆ ಸಾಕು. ಸ್ವೀಟನ್ನು ಇಷ್ಟೇ ಹಾಕಬೇಕು ಅಂತಿಲ್ಲ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಸ್ವೀಟ್ ಬ್ಯಾಲೆನ್ಸ್ ಆಗೋಕ್ಕೋಸ್ಕರ ಒಂದು ಸ್ವಲ್ಪ ಉಪ್ಪು ಸೇರಿಸಿದರೆ ಸಾಕು. ಈ ಡಿಶ್ಶಿಗೆ ಒಂದು ಒಳ್ಳೆ ಫ್ಲೇವರ್ ಸಿಗೋಕ್ಕೋಸ್ಕರ ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಹುಡಿಯನ್ನು ಸೇರಿಸ್ತಾ ಇದ್ದೀನಿ. ಒಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ತಳದಲ್ಲಿ ಹಿಟ್ಟು ಉಳ್ಕೋಬಾರ್ದು, ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಒಂದು 2 ನಿಮಿಷ ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಗಂಟೆಗಳಾಗ್ದಲೇ ಇರೋ ರೀತಿಯಲ್ಲಿ ನಾವು ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಬ್ಯಾಟರು ಈ ರೀತಿ ತಿನ್ನಾಗಿರಬೇಕು. ತುಂಬ ಗಟ್ಟಿಯಾಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು. ನೋಡಿ, ಈ ರೀತಿ ಇರಬೇಕು. ಗಟ್ಟಿಯಾಗಿದ್ದರೆ ಮತ್ತೆ ಅದಕ್ಕೆ ಒಂದು ಸ್ವಲ್ಪ ತೆಂಗಿನ ಹಾಲು ಸೇರಿಸಿದರೆ ಸಾಕು. ಈ ಹಿಟ್ಟನ್ನು ಲಿಡ್ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಹಾಗೆ ಬಿಡಬೇಕು. ಒಂದು 30-35 ನಿಮಿಷ ಆಗಿರ್ಬೋದು. ನೋಡಿ, ಹಿಟ್ಟು ಸ್ವಲ್ಪ ಗಟ್ಟಿಯಾಗಿದೆ, ತೊಂದರೆ ಇಲ್ಲ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಇದ್ರದ್ದು ಕನ್ಸಿಸ್ಟೆನ್ಸಿ ಈಗ ಪರ್ಫೆಕ್ಟ್ ಆಗಿದೆ. ಈಗ ಇದಕ್ಕೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆಯನ್ನು ಸೇರಿಸ್ತಾ ಇದ್ದೀನಿ. ಜೀರಿಗೆ ಆಪ್ಷನಲ್, ನಿಮಗೆ ಬೇಕಾದರೆ ಸೇರಿಸ್ಕೋಬೋದು, ಇಲ್ದಿದ್ರೆ ಇದನ್ನು ಕ್ವಿಟ್ ಮಾಡ್ಕೋಬೋದು. ಜೀರಿಗೆದು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಹಾಗೆ ಜೀರಿಗೆ ಸೇರಿಸೋದ್ರಿಂದ ನೋಡೋಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಡ್ಲಿ ಪಾತ್ರೆಗೆ ಒಂದು 3-4 ಲೋಟದಷ್ಟು ನೀರು ಹಾಕಿ ಅದ್ರ ಮೇಲೆ ಒಂದು ಇಡ್ಲಿ ಪ್ಲೇಟನ್ನು ಇಟ್ಟು ಅದ್ರ ಮೇಲೆ ತಟ್ಟೆಯನ್ನು ಇಡ್ತಾ ಇದ್ದೀನಿ. ಡೈರೆಕ್ಟಾಗಿ ಕುದಿಯೋ ನೀರು ತಟ್ಟೆಗೆ ತಾಗ್ದಲೇ ಇರೋಕ್ಕೋಸ್ಕರ ನಾನು ಈ ರೀತಿ ಇಟ್ಟಿದ್ದು. ತಳ ಕ್ಲೀನಾಗಿ ಬಿಡೋಕ್ಕೋಸ್ಕರ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ತಟ್ಟೆಗೆ ಹಾಕಿಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೋಬೇಕು. ಅದ್ರ ಮೇಲೆ ನಾವು ಕಡ್ದಿಟ್ಟಿರ್ತಕ್ಕಂಥ ಹಿಟ್ಟನ್ನು ಹಾಕೋಬೇಕು.
ತಟ್ಟೆಗೆ ಒಂದು ಅರ್ಧದಷ್ಟು ಹಾಕಿದರೆ ಸಾಕು ಹಿಟ್ಟು, ಫುಲ್ ಹಾಕಕ್ಕೆ ಹೋಗಬಾರ್ದು. ನಾವು ತಟ್ಟೆಯಲ್ಲಿ ಅಪ್ಪಂ ಮಾಡಬೇಕಾದ್ರೆ ಅದು ತಿನ್ನಾಗಿರಬೇಕು, ತುಂಬ ದಪ್ಪ ಇರಬಾರ್ದು. ನೋಡಿ, ಈ ರೀತಿ ತಟ್ಟೆದು ಅರ್ಧದಷ್ಟಿದ್ರೆ ಸಾಕು. ಈಗ ಇದ್ರ ಮೇಲೆ ಲಿಡ್ ಹಾಕಿ ಒಂದು 20ರಿಂದ 25 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಆವಿಯಲ್ಲಿ ಬೇಯಿಸ್ಕೋಬೇಕು. ಒಂದು 25 ನಿಮಿಷ ಆಗಿದೆ. ಈಗ ಇದು ಬೆಂದಿದೆಯಾ ಅಂತ ತೋರಿಸ್ತೀನಿ. ಇದನ್ನು ಒಂದು ಫೋರ್ಕ್ ಅಥವಾ ಒಂದು ಟೂತ್ ಪಿಕ್ಕಿಂದ ಚುಚ್ಚಿ ನೋಡಿದರೆ ಹಿಟ್ಟು ಅದಕ್ಕೆ ಅಂಟ್ಕೊಳ್ದಲೇ ಇದ್ದರೆ ಇದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಇದರಲ್ಲಿ ಒಂದು ಸ್ವಲ್ಪನೂ ಹಿಟ್ಟು ಅಂಟ್ಕೊಂಡಿಲ್ಲ ನೋಡಿ, ಇದು ಪರ್ಫೆಕ್ಟಾಗಿ ಬೆಂದಿದೆ. ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಇದನ್ನು ಸಕ್ಕರೆ ಹಾಕು ಮಾಡ್ಬೋದು, ಬೆಲ್ಲ ಹಾಕು ಮಾಡ್ಬೋದು. ಸಕ್ಕರೆ ಹಾಕಿ ಮಾಡಿದರೆ ಇದ್ರ ಕಲರು ವೈಟಾಗಿರುತ್ತೆ. ನಾನು ಬೆಲ್ಲ ಹಾಕಿರೋದ್ರಿಂದ ಒಂದು ಸ್ವಲ್ಪ ಡಿಮ್ ಆಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಸಕ್ಕರೆಯಲ್ಲೂ ಟೇಸ್ಟ್ ಆಗಿರುತ್ತೆ, ಬೆಲ್ಲದಲ್ಲೂ ಟೇಸ್ಟ್ ಆಗಿರುತ್ತೆ ಇದು. ಇದನ್ನು ತುಂಬ ದಪ್ಪ ಮಾಡಬಾರ್ದು, ಇಷ್ಟೇ ತೆಳ್ಳಗೆ ಮಾಡ್ಕೋಬೇಕು. ಒಮ್ಮೆ ಈ ರೀತಿ ಮಾಡಿ ನೋಡಿ, ಮನೆಯವರೆಲ್ಲರೂ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ತೆಂಗಿನ ಹಾಲಲ್ಲೇ ಮಾಡಿರೋದ್ರಿಂದ ಇದ್ರದ್ದು ಟೇಸ್ಟು ಬೇರೆ ಲೆವೆಲ್. ನನ್ನ ಚಾನಲನ್ನು ನೋಡ್ತಕ್ಕಂಥ ಎಲ್ಲರೂ ಒಂದು ಲೈಕು, ಶೇರು, ಸಬ್ಸ್ಕ್ರೈಬು ಮಾಡೋದ್ರ ಮೂಲಕ ನನ್ನನ್ನು ಸಪೋರ್ಟ್ ಮಾಡಿ ಆಯಿತಾ. Thank you, thank you so much.